ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಂತ ನನ್ನ ಹೆಸರು. ಇವತ್ತು ನಡೆಯುತ್ತಿರುವ ಸಂಘ ಏನಂತ ಹೇಳಿದ್ರೆ ನಮ್ಮ ತಂಡದ ಬಗ್ಗೆ, ಶ್ರೀ ನಂದಿಕೇಶ್ವರ ನಾಟಕ ಸಂಘ ಮಂಗಳೂರು. ಈ ಸಂಸ್ಥೆ 1984ರಲ್ಲಿ ನನ್ನ ತಂದೆಯವರು ಸ್ಥಾಪಿಸಿದಂಥ ಸಂಸ್ಥೆ. ದಿವಂಗತ ಬಿ.ಬಿ. ರೈ ಬೆಳ್ಳಾರೆ ಈಗ ಇಲ್ಲ. ಅವರು ಸತತ 25-30 ವರ್ಷಗಳ ಕಾಲ ನಿರಂತರವಾಗಿ ಸಂಸ್ಥೆಯನ್ನು ನಡೆಸಿದವರು. ಅವರ ಅನಾರೋಗ್ಯದ ನಂತರ ನಾನು ಮತ್ತು ಅಕ್ಕ ಸೇರಿಕೊಂಡು ಈ ಸಂಸ್ಥೆಯನ್ನು ನಡೆಸಿಕೊಂಡು ಇವಾಗ 41ನೇ ವರ್ಷದ ಸಂಭ್ರಮ ಜನವರಿ 9ನೇ ತಾರೀಕಿನಂದು ಮೈಸೂರು ಪುರಭವನದಲ್ಲಿ ಕಾರ್ಯಕ್ರಮವನ್ನು ಉಚಿತ ಕಾರ್ಯಕ್ರಮವಾಗಿ ನೀಡಬೇಕಂತ ನಿರ್ಧಾರ ಮಾಡಿದ್ದೀವಿ. ಜನವರಿ 8ನೇ ತಾರೀಕಿಗೂ ಹಾಗೂ ಜನವರಿ 9ನೇ ತಾರೀಕಿಗೂ 2 ದಿನ. ಜನವರಿ 8ನೇ ತಾರೀಕಿನಂದು ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ಕರೋಕೆ ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ. ಜನವರಿ 9ನೇ ತಾರೀಕಿನಂದು ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ದಿವಂಗತ ಬಿ.ಬಿ. ದುತ್ತಲಕ್ಕಿ ವಿರಚಿತ ಜನಪ್ರಿಯ ಸಾಮಾಜಿಕ ಹಾಸ್ಯಮಯ ನಾಟಕ ಮುದುಕನ ಮದುವೆ, ಮುದುಕನ ಮದುವೆ ಎನ್ನುವಂಥ ನಾಟಕವನ್ನು ಉಚಿತ ಪ್ರದರ್ಶನವಾಗಿ ನೀಡಬೇಕಂತ ನಿರ್ಧಾರ ಮಾಡಿದ್ದೀವಿ. ಯಾಕಂದರೆ ನಾವು ವರ್ಷಂಪ್ರತಿ ತಂದೆಯವರು ತೀರ್ಕೊಂಡ ಬಳಿಕ ಕರ್ನಾಟಕ ರಾಜ್ಯಾದ್ಯಂತ ವರ್ಷದಲ್ಲಿ 3-4 ಶೋ ಪ್ರದರ್ಶನ ಮಾಡ್ತಿದ್ದೀವಿ. ತಂದೆಯವರಿದ್ದಂಥ ಟೈಮ್ನಲ್ಲಿ ಈ ನಮ್ಮ ತಂಡ ಕೇರಳ, ಮಹಾರಾಷ್ಟ್ರ, ಆಂಧ್ರ, ಬಾಂಬೆ ಹೊರದೇಶದಲ್ಲೂ ಪ್ರದರ್ಶನವನ್ನು ನೀಡಿ ಕಾಲಕ್ರಮೇಣ ಕಾಲ ಬದಲಾದಂತೆ ನಮಗೆ ನಡೆಸುವುದಕ್ಕೆ ಕಷ್ಟವಾಗುತ್ತೆ ಅಂತೇಳಿ ವರ್ಷಕ್ಕೆ 3-4 ಪ್ರದರ್ಶನವನ್ನು ಮಾಡ್ತಾ ಇದ್ವಿ. ಹಾಗೆ ಈ ವರ್ಷ ನಾವು ಮೈಸೂರು ಭಾಗವನ್ನು ಆರಿಸಿಕೊಂಡಿದ್ದೀವಿ. ಈ ಉಚಿತ ಪ್ರದರ್ಶನವನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮೈಸೂರಿನ ಸುತ್ತಮುತ್ತದ ಎಲ್ಲ ಕಲಾಭಿಮಾನಿಗಳು ಬಂದು ನಮ್ಮ ನಾಟಕವನ್ನ ನೋಡ್ಬೇಕಂತೇಳಿ ನಮ್ದೊಂದು ಆಸೆ. ಅವತ್ತಿನ ದಿನ ಸಭಾ ಕಾರ್ಯಕ್ರಮ ಶ್ರೀ ಎನ್ ಶ್ರೀನಿವಾಸ ಆಡಳಿತಾಧಿಕಾರಿ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದವರು ಹಾಗೂ ನಮ್ಮ ಕೃಷ್ಣರಾಜ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಟಿ.ಎಸ್. ಶ್ರೀವತ್ಸ ಅವರು ದೀಪ ಪ್ರಜ್ವಲನೆ ಮಾಡಲಿದ್ದಾರೆ ಹಾಗೂ ಅನೇಕ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ವರ್ಷ ಪ್ರತಿ ನಾಟಕ ನಡೆಯುವ ಸಂದರ್ಭದಲ್ಲಿ ಅನೇಕ ಗಣ್ಯರನ್ನು ನಾವು ಗುರುತಿಸ್ತೀವಿ. ಅದೇ ತರ ಈ ಬಾರಿ 41ನೇ ವರ್ಷದ ಸವಿನೆನಪಿನಲ್ಲಿ ಮೈಸೂರಿನಲ್ಲಿ ಒಂದು ವಿಶೇಷ ವ್ಯಕ್ತಿ ಅಂದ್ರೆ ಶ್ರೀ ಶ್ರೀ ರಕ್ತದಾನಿ ಮಂಜು ಬಿ ಮೈಸೂರು.
ಸಾಧಾರಣ 2,500ಕ್ಕಿಂತ ಹೆಚ್ಚು ಜನಗಳಿಗೆ ರಕ್ತದಾನ ಮಾಡಿದ್ದಾರೆ. ಸ್ವತಃ ಅವರೇ 33 ಜನರಿಗೆ ರಕ್ತದಾನ ಮಾಡಿದ್ದಾರೆ. ಕೋವಿಡ್ ಟೈಮ್ನಲ್ಲಿ ಎಷ್ಟೋ ಸಾಮಾಜಿಕ ಕಳವಳಿ, ಈ ವ್ಯಕ್ತಿಯನ್ನು ನಮ್ಮ ವೇದಿಕೆಯಲ್ಲಿ ಗುರುತಿಸಿದರೆ ನಮ್ಮ ವೇದಿಕೆಗೊಂದು ಕಳೆ ಅಂತ ನಾವು ತಿಳ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಅದರ ಜೊತೆ ನಮಗೆ ಪತ್ರಿಕಾ ಮಾಧ್ಯಮದವರದ್ದು ಹೆಚ್ಚಿನ ಸಹಕಾರ ಬೇಕು. ನೀವುಗಳು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಅಂದು ನಡೆಯುವ ಉಚಿತ ಪ್ರದರ್ಶನಕ್ಕೆ ಹೆಚ್ಚಿನ ಜನಗಳು ಬರುವಂತೆ ನಿಮ್ಮಗಳ ಸಹಕಾರ ಬೇಕಂತೇಳಿ ಕೇಳ್ಕೊಳ್ತಿದ್ದೀನಿ. ಅದರ ಜೊತೆ ನಮ್ಮ ತಂಡದ ಸಂಚಾಲಕಿ ತಂದೆಯವರು ತೀರ್ಕೊಂಡ ಮೇಲೆ ನಮ್ಮ ಸಂಸ್ಥೆಯನ್ನ ನಮ್ಮ ಅಕ್ಕ ನಡೆಸ್ತಾ ಇದ್ದಾರೆ, ಶೋಭಾರಾಯ್ ಮಂಗಳೂರು ಅಂತೇಳಿ. ಹಾಗೂ ನಮ್ಮ ತಂಡದ ಪ್ರಮುಖ ಕಲಾವಿದರು ಜಯರಾಮಣ್ಣ ಮಂಡ್ಯ ಅಂತ ಇವರು ಇದ್ದಾರೆ. ಈಗ ನಮ್ಮ ಜಯರಾಮಣ್ಣ ಅವರು ಸಂಸ್ಥೆ ಬಗ್ಗೆ ಒಂದೆರಡು ಮಾತಾಡ್ತಾರೆ. ಧನ್ಯವಾದಗಳು.
ಮಾಧ್ಯಮ ಮಿತ್ರರೆಲ್ಲರಿಗೂ ನಮಸ್ಕಾರ. 41ನೇ ವರ್ಷದ ವಾರ್ಷಿಕೋತ್ಸವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಗಳೂರು ಇವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಮೈಸೂರಿನಲ್ಲಿ ಮಾಡಬೇಕು ಅನ್ನೋ ಭಾವನೆ ಅವರಲ್ಲಿತ್ತು ಬಹಳ ವರ್ಷಗಳಿಂದ. ಈಗ ಆ ಒಂದು ಅವಕಾಶ ಕೂಡ ಬಂದಿದೆ. ರಂಗಕಲೆ ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ತಾವುಗಳೆಲ್ಲ ಮಾಧ್ಯಮ ಮಿತ್ರರು ಪೂರ್ಣವಾದ ಬೆಂಬಲವನ್ನು ಕಲಾವಿದರಿಗೆ ಕೊಟ್ಟು ನಮ್ಮ ಬೆನ್ನ ತಟ್ಟಿ ಆ ರಂಗಮಂದಿರ ತುಂಬೋ ಹಾಗೆ ಮಾಡಿ ಪ್ರಾಜ್ಞರಾದ ಅಭಿಮಾನಿ ದೇವರುಗಳು ಬರಬೇಕು. ನಾವೆಷ್ಟೇ ಖರ್ಚು ಮಾಡಿ ಏನೇ ಮಾಡಿದ್ರೂ ಪ್ರೇಕ್ಷಕರಿಲ್ಲ ಅಂದರೆ ಅದಕ್ಕೆ ಬೆಲೆ ಇರೋದಿಲ್ಲ. ಹಾಗಾಗಿ ತಾವೆಲ್ಲ ಅತಿ ಹೆಚ್ಚಿನ ಪ್ರಸಾರವನ್ನು ಕೊಟ್ಟು ಜನ ರಂಗಮಂದಿರಕ್ಕೆ ಬರೋ ಹಾಗೆ ಮಾಡಬೇಕು. ಈ ಜೀವಂತ ಕಲೆಯನ್ನು ಉಳಿಸಿ ಬೆಳೆಸೋದ್ರಲ್ಲಿ ನಿಮ್ಮೆಲ್ಲರ ಸಹಕಾರ ಸಂಪೂರ್ಣವಾಗಿ ತಂಡಕ್ಕೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅದೇ ಜಯರಾಮ್ ಸರ್ ಹೇಳಿದಂತೆ ಒಂದು ವಿಷಯ ಹೇಳೋದಕ್ಕೆ ಮರೆತಿತ್ತು. ನಮ್ಮ ಈ ಸಂಸ್ಥೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಒಳ್ಳೆಯ ಸಹಕಾರ ಇದೆ. ಸೊ ಅವರು ಕೊಡುವ ಸಹಕಾರದಿಂದ ಈ ನಮ್ಮ ಉಚಿತ ಪ್ರದರ್ಶನಕ್ಕೆ ಇನ್ನೂ ಸ್ವಲ್ಪ ಏನಾದರೂ ಉಪಕಾರ ಆಗುತ್ತೆ. ಸೊ ಅವರನ್ನ ನೆನೆಸ್ಕೊಳ್ತೀನಿ. ಪತ್ರಿಕಾ ಮಾಧ್ಯಮದವರಿಗೆ ಏನಾದರೂ ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು.
ನಾಟಕನೂ ದೊಡ್ಡ ಮುಂದೆನಾ?
ಹೌದೌದು, ಪುರಭವನ.
ಅಲ್ಲ, ಪುರಭವನದ ಆಡಿಟೋರಿಯಂ ಅಲ್ಲ.
ಒಳಗಡೆ ಮೈಸೂರು.
ಅಲ್ಲ, ಆಡಿಟೋರಿಯಂ ಒಳಗಡೆ ನಾಟಕ ನಡೆಯೋದು.
ಹೌದೌದು, ಆಡಿಟೋರಿಯಂ.
Thank you.